ಕುಂದಗೋಳ ತಾಲೂಕಿನ ಹಿರೇನರ್ತಿ ಗ್ರಾಮ ಪಂಚಾಯಿತಿ ಕಚೇರಿಯು ಅಥವಾ ಸಾರ್ವಜನಿಕ ಶೌಚಾಲಯವು, ಇದಕ್ಕೆ ಉತ್ತರ ನೀವೇ ಕೊಡಿ. ಇಲ್ಲಿ ನೋಡಿ ವೀಕ್ಷಕರೇ, ಸರ್ಕಾರದಿಂದ ಸಾಕಷ್ಟು ಅನುದಾನ ಬರ್ತಾ ಇದ್ದರೂ ಕೂಡ ಗ್ರಾಮ ಪಂಚಾಯಿತಿ ಕಚೇರಿಯು ಸುಧಾರಣೆಯಾಗುವುದು ಯಾವಾಗ? ಅನುದಾನ ಆಗಿರುವ ದುಡ್ಡು ಹೋಗ್ತಾ ಇದ್ದಿದ್ದು ಎಲ್ಲಿಗೆ? ಕಚೇರಿಯಲ್ಲಿ ಶೌಚಾಲಯ ವ್ಯವಸ್ಥೆಯೂ ಇಲ್ಲ, ಶೌಚಾಲಯಕ್ಕೆ ಡೋರು ಇಲ್ಲ ಮತ್ತು ನೀರಿನ ವ್ಯವಸ್ಥೆಯೂ ಕೂಡ ಇಲ್ಲ. ತಾಲೂಕ್ ಪಂಚಾಯತಿ ಅಧಿಕಾರಿಗಳೇ, ಈ ಕಡೆ ಗಮನ ಹರಿಸಿ. ಕಚೇರಿಯಲ್ಲಿ ಯಾರಾದರೂ ಫೋನ್ ಬಂದರೆ ಮಾತ್ರ ಅಧಿಕಾರಿಗಳೇ ಎಂಟ್ರಿ. ಇಲ್ಲಿ ಅಧಿಕಾರಿಗಳಿಗೆ ಹೇಳೋರು ಇಲ್ಲ, ಕೇಳೋರು ಇಲ್ಲ. ಇಂಥ ಅಧಿಕಾರಿಗಳಿಗೆ ವಜಾಗೊಳಿಸಬೇಕೆಂದು ನಮ್ಮ ಜಯಧ್ವನಿ ಸುದ್ದಿವಾಹಿನಿಯು ಎಚ್ಚರಿಸುತ್ತಿದೆ.